ವೀಕ್ಷಕರೇ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ. ಏನು ವಿಷಯ ಅಂತಂದರೆ, ಪಿ ಎಮ್ ಶ್ರೀ ಕೇಂದ್ರೀಯ ವಿದ್ಯಾಲಯ ವಿರೂಪಾಪುರ ಗಂಗಾವತಿ ಇಲ್ಲಿ ಖಾಲಿರುವಂತಹ ವಿವಿಧ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಅಂತ ನೋಡೋದಾದರೆ, ಇಂಗ್ಲೀಷು, ಹಿಂದಿ, ಸಂಸ್ಕೃತ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಪ್ರಾಥಮಿಕ ಶಿಕ್ಷಕರು ಹಾಗೂ ವಿಶೇಷ ಶಿಕ್ಷಕರು, ಮುಂದುವರೆದು ಕಂಪ್ಯೂಟರ್ ತರಬೇತಿದಾರರು, ಕನ್ನಡ ಶಿಕ್ಷಕರು, ಕ್ರೀಡಾ ಶಿಕ್ಷಕರು, ಯೋಗ ತರಬೇತಿದಾರರು, ಸಲಹೆಗಾರರು, ನೃತ್ಯ ತರಬೇತಿದಾರರು, ಸಂಗೀತ ತರಬೇತಿದಾರರು ಮತ್ತು ನರ್ಸ್, ಈ ಎಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ದೀರಿ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಹ ಅಭ್ಯರ್ಥಿಗಳು ಸಂಪೂರ್ಣ Bio-Data, ಮೂಲ ಪ್ರಮಾಣಪತ್ರಗಳು ಹಾಗೂ ಅವುಗಳ ಒಂದು ಸೆಟ್ ಜೆರಾಕ್ಸ್ ಪ್ರತಿಗಳೊಂದಿಗೆ ಸಂದರ್ಶನದಲ್ಲಿ ಭಾಗವಹಿಸಬಹುದು. ಹೆಚ್ಚಿನ ವಿವರಗಳಿಗಾಗಿ ಮತ್ತು ಮಾಹಿತಿ ಮತ್ತು ಅರ್ಜಿ ನಮೂನೆಗಾಗಿ ಮೊದಲು ನೀವು ಅದನ್ನು ನಮ್ಮ ನೋಂದಣಿಯನ್ನು ಮಾಡಿಕೊಳ್ಳಬೇಕಾಗುತ್ತೆ. ಆ ನೋಂದಣಿ ಲಿಂಕನ್ನು ಈ ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ವೆಬ್ಸೈಟ್ ಲಿಂಕನ್ನು. ನೀವು ಅದನ್ನು ಬಳಸಿ ನೋಂದಣಿಯನ್ನು ಮಾಡಿಕೊಳ್ಬೋದು ಮತ್ತು ಅರ್ಜಿ ನಮೂನೆಯನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಬಹುದು. ಮಾಡಿಕೊಂಡ ನಂತರ, ನೋಂದಣಿ ಮಾಡಿದ ನಂತರ ಅವರು ಕೊಟ್ಟಿರುವಂತಹ ದಿನಾಂಕದಂದು ನೀವು ಸಂದರ್ಶನಕ್ಕೆ ಹೋಗಬೇಕಾಗುತ್ತೆ. ತುಂಬ ವಿಶೇಷ ಅಂದರೆ ಏನಂದರೆ, ಯಾವ ದಿನಾಂಕದಂದು ಇದು ನೇರ ಸಂದರ್ಶನ ಇದೆ ಅಂತ ನೋಡೋದಾದರೆ, ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ನೀವು ಒಂದು ದಿನ, ಮತ್ತು ಎರಡನೇ ದಿನ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಯಾವ ಹುದ್ದೆಗೆ ಅರ್ಹತೆಯನ್ನು ಹೊಂದಿದ್ದೀರಿ ಮತ್ತು ಯಾವುದಕ್ಕೆ ನೀವು ಆಸಕ್ತಿಯನ್ನು ಹೊಂದಿದ್ದೀರಿ ಆ ದಿನಾಂಕದಂದು ನೀವು ಸಂದರ್ಶನಕ್ಕೆ ಹೋಗಬೇಕಾಗುತ್ತೆ. ಇದು ನೇರ ಸಂದರ್ಶನ ಇರುತ್ತೆ. ಮತ್ತು ನೀವು ಸಂದರ್ಶನಕ್ಕೆ ಹೋಗುವವರು ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತರೊಳಗೆ ನೀವು ರಿಪೋರ್ಟನ್ನು ಮಾಡಿಕೊಳ್ಬೇಕಾಗುತ್ತೆ. ಸಂದರ್ಶನಕ್ಕೆ ಹೋಗುವಕ್ಕಿಂತ ಪೂರ್ವದಲ್ಲಿ ನಿಮ್ಮ ಹೆಸರನ್ನು ನೀವು ನೋಂದಾಯಿಸ್ಕೊಳ್ಬೇಕಾಗುತ್ತೆ. ವಾಕ್ ಇನ್ ಇಂಟರ್ವ್ಯೂ ಹೋಗೋಕ್ಕಿಂತ ಪೂರ್ವದಲ್ಲಿ ನೇರವಾಗಿ ಹೋದವರಿಗೆ ಕನ್ಸಿಡರ್ ಮಾಡುವುದಿಲ್ಲ. ನೋಂದಣಿಯನ್ನು ಹೇಗೆ ಮಾಡಿಕೊಳ್ಬೇಕು ಅಂತ ಗೊಂದಲಕ್ಕೆ ನಾವಿಲ್ಲಿ ಮಾಹಿತಿ ಕೊಟ್ಟಿದ್ದೀವಿ. ಆ ಲಿಂಕನ್ನು ಕೂಡ ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀವಿ. ನೀವು ಅದನ್ನು ಬಳಸಿ ನೋಂದಣಿಯನ್ನು ಕೂಡ ಮಾಡಿಕೊಳ್ಬಹುದು. ಜೊತೆಗೆ ನೀವು ಅಲ್ಲಿ ಅರ್ಜಿ ನಮೂನೆಯನ್ನು ಕೂಡ ತುಂಬ್ಕೊಂಬರ್ಬೇಕಾಗುತ್ತೆ. ಅದನ್ನು ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ಪಡೆದು ನೀವು ಸಂಪೂರ್ಣ ಮಾಹಿತಿಯನ್ನು ಕಳಿಸ್ಬೇಕಾಗುತ್ತೆ. ಮತ್ತು ನೇರ ಸಂದರ್ಶನಕ್ಕೆ ಬರಬೇಕಾದ್ರೆ ಎಲ್ಲ ದಾಖಲಾತಿಗಳನ್ನ ತೆಗೆದುಕೊಂಡು ಬರಬೇಕಾಗುತ್ತೆ. ಸಂದರ್ಶನದಲ್ಲಿ ಯಾರು ತುಂಬ ಚೆನ್ನಾಗಿ ಸಂದರ್ಶನದಲ್ಲಿ ನೀಡ್ತಾರೆ ಅವರಿಗೆ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಆಯ್ಕೆ ಆಗ್ತಾರೆ ಅನ್ನೋದನ್ನು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇಂತಹ ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ನೋಡಿದ್ದಕ್ಕೆ thank you so much. ಮತ್ತೆ ಸಿಗೋಣ.